ಕಾರ್ಯದರ್ಶಿಯಾದಂಥ ಶ್ರೀಯುತ ಉಮರ್ ಫಾರೂಕ್ ಎಂ ಬಾರಿಗಿಡದ್ ಇವರು ಕೂಡ ವೇದಿಕೆಗೆ ಆಗಮಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತೇನೆ.
ಶ್ರೀ ಪ್ರವೀಣ್ ಆರ್ ಮಾದರ್ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಿಗೆ ಗದಗ ಯುವ ಕರ್ನಾಟಕ ಭೀಮ
ರಮೇಶ್ ಚಲವಾದಿ ಇವರು ಕೂಡ ವೇದಿಕೆಗೆ ಆಗಮಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಹಡಗಲಿ ಇವರು ಕೂಡ ವೇದಿಕೆಗೆ ಆಗಮಿಸಬೇಕೆಂದು ಅವರಲ್ಲಿ ವಿನಂತಿ. ಅದೇ ರೀತಿಯಾಗಿ ದುರ್ಗಾದೇವಿ ಗುಡಿ ಅರ್ಚಕರಾದಂಥ ವೇದಿಕೆಗೆ ಆಗಮಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಗದಗ ಜಿಲ್ಲೆಯ ಆಗಮಿಸಬೇಕೆಂದು ಅವರಲ್ಲಿ ವಿನಂತಿ. ಅದೇ ರೀತಿಯಾಗಿ ಆಗಮಿಸಲಿರುವ ಶ್ರೀಯುತ ಮುತ್ತಣ್ಣ ಚೌಡಣ್ಣವರು ಇವರು ಕೂಡ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಗದಗ ಜಿಲ್ಲಾ ಸ್ಲಂ ಯುವ ಸಮಿತಿಯ ಉಪಾಧ್ಯಕ್ಷರಾದಂಥ ಶ್ರೀಯುತ ಮಲ್ಲಿಕ್ ಮೋಚಿ ಇವರು ಕೂಡ ಅವರಲ್ಲಿ ವಿನಂತಿ. ಅದೇ ರೀತಿಯಾಗಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀಯುತ ಉದಯ್ ಬಸೋಜಿ ಇವರು ಕೂಡ ವೇದಿಕೆಗೆ ಆಗಮಿಸಬೇಕೆಂದು ಅವರಲ್ಲಿ ವಿನಂತಿ. ಯುವ ಕರ್ನಾಟಕ ಭೀಮಸೇನೆ
ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ ಶ್ರೀ ಅಭಿಷೇಕ್ ಜಿಲ್ಲಾ ಘಟಕದ ವತಿಯಿಂದ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಏನು ಸ್ವಾಗತ ಭಾಷಣ ಮುಗಿಸ್ತೇನೆ.
ಸಮಾರಂಭಕ್ಕೆ ಆಗಮಿಸಿದ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಎಲ್ಲ ಸಂಘಟಕರಿಗೆ ಚಪ್ಪಾಳೆ ಮೂಲಕ ಎಲ್ಲರೂ ಕಾರ್ಯಕ್ರಮ ಆರಂಭಿಸಿ.
ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಉದ್ ಉದ್ಘಾಟಕರು ನಾವಾಗಿರಬಹುದು, ಶ್ರಮಜೀವಿಗಳು ತಾವಿದ್ದೀರಿ. ಯಾಕಂದ್ರೆ ಈ ಕಾರ್ಯಕ್ರಮ ಏನೋ ಒಬ್ಬ ಇಬ್ಬರಿಂದ ಸಾಧ್ಯ ಇಲ್ಲ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಮೂಲ ಮಂತ್ರವನ್ನು ತಾವು ಸೃಷ್ಟಿಸಿದರ. ಕೇವಲ ಆರೇ ಆರು ತಿಂಗಳಲ್ಲಿ ಇಂಥ ಒಂದು ದೊಡ್ಡ ಕಾರ್ಯಕ್ರಮ ತಾವು ಆಯೋಜನೆ ಮಾಡಿದಾರ. ಇದು ದೊಡ್ಡ ಚಪ್ಪಾಳೆ ನಮ್ಮಿಂದ ನಿಮಗಾಗಲಿ ಅಂತ ನಾನು ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತೇನೆ.
ಅದೇ ರೀತಿಯ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಒಬ್ಬ ಹಿಂದೂ ಮುಖಂಡ ಹೇಳ್ತಾ, ಅವ ಪುನೀತ್ ಕೆರಳಿ ಅಂತ, ಅವನ ಬಾಯಾಗ ಏನಂದ್ರ ಎಸ್ ಸಿ ಎಸ್ ಟಿ ಮತ್ತು ಹೆಚ್ಚಾನ್ ಹೆಚ್ಚು ಮೈನಾರಿಟಿ ಬಗ್ಗೆ ಅವ ಸಾಬ ಸಾಬ್ರು ಅವನ ಮಾತಿನಲ್ಲಿ ವಿಡಿಯೋದಲ್ಲಿ ಮೊದಲ ಬರೋದು ಮಾತಾಡದ. ಸಾಬ್ರು ಅಂದ್ರೆ ಯಾರು? ಯಾರು ಸಾಬ್ರು ಅಂದ್ರ? ಸಾಬ್ರು ಅಂದ್ರೆ ಯಾರಂತ ಅವಂಗ ಗೊತ್ತಿಲ್ಲ. ಅವನ ಹಲ್ಕಟ್ ಕೆಲಸಗಳನ್ನೆಲ್ಲ ಮಾಡ್ಕೋತ ಏನೇನೋ ಮಾಡ್ತಾ ಇದ್ದ. ನಿಜವಾಗ್ಲೂ ಸಾಬ್ರನ್ನ ಮತ್ತು ಅವನು ತಿಳ್ಕೊಂಡ ಸಾಬ್ರಲ್ಲ ಅವರು ಬಾಸ್ ಅಂತ ಸಂವಿಧಾನ ಮಾಡೈತಿ, ಅವ್ರದೇ ಅಂತ ಹಕ್ಕುಗಳನ್ನು ಕೊಟ್ಟೈತಿ. ಅಲ್ಲ, ಈ ದೇಶ ಎಲ್ಲ ಜಾತಿ ಸಮುದಾಯ ಎಲ್ಲರನ್ನ ಕೂಡಿಸ್ಕೊಂಡು ಒಕ್ಕೂಟ ಭಾರತ ಆಗೈತಿ. ಏನು ಒಮ್ಮೆ ಇಲ್ಲ. ಏನ್ ಯಾವತ್ತ ತಿಳ್ಕೊಂಡ ಇದು ಹಿಂದೂ ರಾಷ್ಟ್ರ ಹಿಂದೂ ರಾಷ್ಟ್ರ, ಯಾವ ರಾಷ್ಟ್ರನೂ ಇಲ್ಲ, ಇದು ಭೀಮ ರಾಷ್ಟ್ರ ಆಗಬೇಕು, ಸಂವಿಧಾನದ ರಾಷ್ಟ್ರ ಆಗಬೇಕು. ಅವಾಗ ಮಾತ್ರ ಸಂವಿಧಾನ ಉಳಿಲಿಕ್ಕೆ ಸಾಧ್ಯ. ಯಾರು ಏನು ಮಾಡಿದ್ರು ಕೂಡ ಏನು ಮಾಡ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ನಮ್ಮ ಜನ ಜಾಗೃತರಾಗಿರ್ಬೇಕು. ಎಸ್ ಸಿ ಎಸ್ ಟಿ ಸಮಾಜ ಮತ್ತು ಮೈನಾರಿಟಿ, ಒ ಬಿ ಸಿ ಎಲ್ಲ ಜಾತಿ ಧರ್ಮದವ್ರ ಜೊತೆ ನಾವಿರಬೇಕು, ಸಂವಿಧಾನವನ್ನು ಕಾಪಾಡಬೇಕು. ಸಂವಿಧಾನಕ್ಕೆ ಎಷ್ಟೋ ಧಕ್ಕೆಗಳನ್ನು ಮಾಡಲಿಕ್ಕೆ ಎಷ್ಟೋ ಕುತಂತ್ರ ನಡೆಸ್ತಾರೆ ಕೆಲವರು, ಆದ್ರೆ ಅದಕ್ಕೆ ನಾವು ಅನುವು ಮಾಡಿಕೊಡ್ಬಾರ್ದು. ದಯವಿಟ್ಟು ಈ ಸಂವಿಧಾನ ಉಳಿದ್ರಂದ್ರೆ ನಾವು ಉಳಿತೀವಿ ಮತ್ತು ನಮ್ಮ ಜನರು ಉಳಿತಾರೋ. ದಯವಿಟ್ಟು ನೀವು ಒಗ್ಗಟ್ಟಾಗ್ರಿ, ಮುಂದೆ ಬರ್ರಿ, ಸಮಾಜವನ್ನು ಕಟ್ರಿ. ಇಲ್ಲಿವರೆಗೆ ಸಮಾಜ ಏನೇನೋ ಆಗೈತೆ, ಈಗ ವಿರುದ್ಧ ದಿಕ್ಕದಾಗ ಐತಿ ಸಮಾಜ. ಅದಕ್ಕೆ ಈ ಸಮಾಜವನ್ನ ನಾವು ಎತ್ತಿ ಹಿಡಿಬೇಕಾದ್ರೆ ನಮಗೆ ಬೇಕು ಸಂವಿಧಾನ, ಸಂವಿಧಾನ ಪಾಠ ಬೇಕು. ಈ ಸಂವಿಧಾನ ಪಾಠ ಇದ್ರೆ ನಾವು ಏನ್ ಬೇಕಾದ್ರೂ ಮಾಡ್ಬೋದು, ಯಾವ ಕಾಯ್ದೆ ಕಾನೂನು ನಮ್ಗೆಲ್ಲ ಗೊತ್ತಾಗತ್ತ. ಮತ್ತು ಅದೇ ರೀತಿ ಈಗ ಕೆಲವು ದಿನಗಳ ಹಿಂದ್ಗಡೆ ನಮ್ಮ ರಾಮಣ್ಣ ಬಾಗಲಕೋಟ ಮತ್ತು ನಮ್ಮ ಗದಗ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಒಂದು ಬೃಹತ್ ಮಟ್ಟದ ಒಂದು ಹೋರಾಟವನ್ನು ಹಮ್ಮಿಕೊಂಡ್ರು. ಅದಕ್ಕೆ ಸೋಷಿಯಲ್ ಮೀಡಿಯಾ ಆಗಲಿ ಮತ್ತೊಂದಾಗಲಿ ಭಾಳ ರೆಸ್ಪಾನ್ಸ್ ಮಾಡಿತ್ತು. ಇಲ್ಲಿಯ ಯಾರು ಡಿ ಸಿ ಪಿ ಸಾಹೇಬರು ಕೂಡ ರೆಸ್ಪಾನ್ಸ್ ಮಾಡಿದರು. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ದಿನನಿತ್ಯ ತೊಂದರೆ ಕೊಡೋರ, ಗುಂಡಾಗಿರಿ ಮಾಡೋರ, ದೌರ್ಜನ್ಯ ನಡೆಸೋರ ಅಂಥವ್ರ ವಿರುದ್ಧ ನಮ್ಮ ಸಂಘಟನೆ ಸಂಘಟನೆ ನಾಯಕರು ಒಂದು ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡಿ ಆ ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗಬೇಕು ಮತ್ತು ಹಾಸ್ಟೆಲ್ ಬಂದೋಬಸ್ತ್ಗಳಾಗಬೇಕು. ಇಲ್ಲಿ ಪ್ರತಿಯೊಂದು ಗಾಂಜಾ, ಅಫೀಮ್ ಇನ್ನಿತರ ಏನು ಮಾದಕ ವಸ್ತುಗಳನ್ನ ಮಾರಾಟ ಮಾಡ್ತಾರಲ್ಲ ಅವ್ರನ್ನೂ ಕೂಡ ಬಂದ್ ಮಾಡಬೇಕು ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಯಶಸ್ವಿಗೊಳಿಸ್ಯಾರು. ಅದಕ್ಕೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ.
ಮತ್ತು ಒಂದು ಸಮಾಜ ಸೇವೆ ಕೆಲಸವನ್ನು ಮಾಡ್ಬೇಕಂತೇಳಿ ನಮ್ಮ ಎಲ್ಲ ನಮ್ಮ ಗದಗ ಜಿಲ್ಲೆಯ ನಮ್ಮ ಸಂಘಟಕರು ಎಲ್ಲರೂ ಒಂದು ವಿಚಾರ ಮಾಡಿದರು. ಇಲ್ರಿ, ನಾವು ಈ ಸಂಘಟನೆ ಒಂದು ಒಂದು ಇಲ್ಲಿ ಕಟ್ಟಬೇಕು, ನಾವು ಒಂದು ಸಮಾಜ ಸೇವೆ ಮಾಡಬೇಕು, ಒಂದು ಒಂದು ಸಮಾಜಕ್ಕೆ ನಾವು ಒಳ್ಳೆ ನ್ಯಾಯವನ್ನು ಒದಗಿಸ್ಬೇಕಂತೇಳಿ ಎಲ್ಲರೂ ನಾವು ಒಂದು ವಿಚಾರ ಮಾಡಿ ಆಮೇಲೆ ಏನಂತಾರೆ ನಾವು ನಮ್ಮ ರಾಜ್ಯಾಧ್ಯಕ್ಷರಾದ ಅರವಿಂದ ಮಾದಾರ್ ಅವರು ಸಂಸ್ಥಾಪಕರು ಭೇಟಿಯಾಗಿ ಅವರ ಸಂಘಟನೆ ಬಗ್ಗೆ ನಾವು ವಿಚಾರವನ್ನು ತಿಳಿದುಕೊಂಡಿದ್ವಿ. ವಿಚಾರವನ್ನು ತಿಳಿದುಕೊಂಡಾಗ ಅವರು ಈ ಸಂಘಟನೆ ಬಗ್ಗೆ ಕೆಲವಷ್ಟು ತತ್ವಗಳು, ಸಂಘದ ವಿಚಾರಗಳನ್ನು ನಮಗೆ ತಿಳಿಸಿದರು. ಆಮೇಲೆ ನಮ್ಮ ಎಲ್ಲ ವರ್ಗದವರು ಕೂಡಿ ನಾವು ಈ ಸಂಘಕ್ಕೆ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಇಡೀ ಕರ್ನಾಟಕದಲ್ಲಿ ಇದು ಯುವಕರ್ನಾಟಕ ಭೀಮಸೇನೆ ಯುವಶಕ್ತಿ ಸಂಘ ಇಡೀ ಕರ್ನಾಟಕದಲ್ಲಿ ಬೆಳೆದು ಒಂದು ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ಒಂದು ಮಾದರಿ ಆಗ್ಬೇಕಂತೇಳಿ ನಾವು ಇದು ಒಂದು ವಿಚಾರಗಳನ್ನು ನಾವು ತಗೊಂಡಿದ್ದೀವಿ. ಆಮೇಲೆ ಎಲ್ಲ ಸಮಾಜದ ಪರವಾಗಿ ನಾವು ಹೋರಾಡ್ತೀವಿ. ಅವರು ಎಲ್ಲ ಸಮಾಜದ ಪರವಾಗಿ ನಾವು ಹೇಳ್ತೀನಿ. ಯಾಕಂದ್ರೆ ಅವರು ಶ್ರಮಜೀವಿ ಕಾರ್ಮಿಕರು, ತಮ್ಮ ಕೆಲಸದ ನಡುವೆನೇ ಮತ್ತು ಒಂದು ಸಮಾಜ ಸೇವೆ ಮಾಡ್ತಾರೆ ಅಂದ್ರೆ ಇದು ಬಹಳ ಹೆಮ್ಮೆಯ ನಮ್ಗೆ ಒಂದು ವಿಷಯ. ಅದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರಾದ ನಮ್ಗೆ ಫುಲ್ ಬೆಂಬಲವನ್ನು ನೀಡಿದ್ದಾರೆ. ಅವರು ಕೂಡ ನಾವು ಜಿಲ್ಲಾ ಸಮಿತಿಯವರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ಅವರು.
ಜನ ಇಲ್ಲಿ ತಾವೆಲ್ಲ ಸೇರಿದ್ದೀರಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಕೂಡ ಆಗಿತ್ತು. ಆಂಕರ್ ಬಹಳ ಚೆನ್ನಾಗಿ ಮಾತಾಡ್ತದೆ ತನ್ನ ಆಂಕರ್ದೊಳಗ ಎಲ್ಲ ಬಿಡಿ ಬಿಡಿಸಿ ಹೇಳ್ತಿದ್ದ, ಅವ್ರಿಗಿಂತ ಬಹಳ ಚೆನ್ನಾಗಿ ಮಾತಾಡಿದ. Very good. ಒಂದು ನೆನಪಿಸ್ತೀನಿ ಬಂಧುಗಳೇ, ಅಲ್ಪಸಂಖ್ಯಾತ ಬಂಧುಗಳು ಒಂದು ಕಾಲಘಟ್ಟದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೇಳನೇ ಇಸ್ವಿಯೊಳಗ ಅಂಬೇಡ್ಕರ್ ಅವರು ಚೌಡಾರ ಕೆರೆ ಏಕೀಕರಣ ಮಾಡುವಂತಹ ಸಂದರ್ಭದಲ್ಲಿ, ಚೌಡರ ಕೆರೆ ಏಕೀಕರಣ ಅಂತ ತಮಗೆ ಗೊತ್ತಾಗ್ತಿರ್ಬೋದು. ಈ ದೇಶದ ಮೂಲ ನಿವಾಸಿಗಳು, ಈ ದೇಶದ ವಾರಸುದಾರರು ಆಗಿರ್ತಕ್ಕಂಥ ನಾವು ಎಲ್ಲವನ್ನ ಕಳ್ಕೊಂಡು ಊರಾಚೆ ಬದುಕ್ತಾ ಇರ್ತಕ್ಕಂಥ ನಮ್ಮನ್ನ ಎಷ್ಟು ಈ ವ್ಯವಸ್ಥೆ ಮನುವಾದಿಗಳು, ಜಾತಿವಾದಿಗಳು ನಮ್ಮನ್ನು ಕಂಡಿದ್ರು ಅಂತಕ್ಕಂಥದ್ದು ಇತಿಹಾಸದಲ್ಲಿ ನಾವು ನೋಡ್ತಾ ಇದೀವಿ. ಅಂತ ಪರಿಸ್ಥಿತಿಯಲ್ಲಿ ನಮಗೆ ನೀರಿನ ಮೇಲೆ ಕಡೆ ಹಕ್ಕಿರ್ಲಿಲ್ಲ. ಯಾರೋ ಒಬ್ರು ಎತ್ತಿ ನೀರು ಹಾಕ್ಬೇಕು. ಗುಡುಗುಂಡಾರಗಳಲ್ಲಿ ನಮಗೆ ಪ್ರವೇಶ ಇರಲಿಲ್ಲ. ನಮ್ಮನ್ನ ಟೋಟಲ್ ಆಗಿ ಮನುಷ್ಯರಂತೆ ಕಂಡಿರ್ಲಿಲ್ಲ ಬಂಧುಗಳೇ. ಮುಖಕ್ಕ ಗಡಿಗೆ ಕಟ್ಕೋಬೇಕು, ಹಿಂದ್ಗಡೆ ಕಸಬರಿ ಕಟ್ಟಬೇಕು, ಮಠ ಮಠ ಮಧ್ಯಾಹ್ನ ಅಷ್ಟೇ ಊರಾಗ ಬರಬೇಕು. ಇಂಥ ಹೀನಾಯವಾಗಿ ಬದುಕು ಅಲ್ಪಸಂಖ್ಯಾತ ಬಂಧುಗಳೇ ನೆನಪಿಸ್ತೀನಿ ನಿಮಗೆ. ಇಂಥ ಹೀನಾವಾಗಿರ್ತಕ್ಕ ಪಶುಗಳಿಗಿಂತಲೂ ಕಡೆಯಾಗಿರ್ತಕ್ಕಂಥ ಬದುಕನ್ನು ಕಳೆದಿರ್ತಕ್ಕಂಥವ್ರು ಯಾರಾದ್ರೂ ಈ ದೇಶದಲ್ಲಿ ಇದ್ರೆ ಅನ್ನೋದಾದ್ರೆ ಅದು ದಲಿತರಿರ್ತಕ್ಕಂಥ ಮಾತು. ನಾವು ನಾವಿದ್ವಿ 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 ಕಾರ್ಯದರ್ಶಿಗಳಲ್ಲ, ನಾವಿದ್ವಿ.
ಅಂತ ಬದುಕನ್ನು ಕಳ್ಕೊಂಡಿರ್ತಕ್ಕಂಥ ನಾವುಗಳು ಬಹುಶಃ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟದೇ ಇದ್ದಿದ್ರೆ, ಸಂವಿಧಾನವನ್ನು ಬರೆಯದೇ ಇದ್ದಿದ್ರೆ ನಾವು ಯಾರು ಈ ಪೌನಾಗಿ ಇರ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ ಬಂಧುಗಳೇ. ಇವತ್ತು ನಾವು ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಉಸಿರಾಡ್ಲಕತ್ತೀವಿ ಅನ್ನೋದಾದ್ರೆ ಯಾವ ದೇವರ ಕಂಡ್ರು ನಮ್ಮನ್ನು ಉದ್ಧಾರ ಮಾಡಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು. ಅಂತ ಹೀನವಾಗಿರ್ತಕ್ಕಂಥ ಬದುಕನ್ನು ಕಳೆದಿರ್ತಕ್ಕಂಥ ನಾವುಗಳು ಆ ಕೆರೆಯನ್ನೇ ಏಕೀಕರಣ ಮಾಡುವಂತಹ ಆ ಸಂದರ್ಭದಲ್ಲಿ ಅಂಬೇಡ್ಕರ್ಗೆ ಜಾಗ ಕೊಡಲಿಲ್ಲ ಅಲ್ಲೇ ಕಾರ್ಯಕ್ರಮ ಮಾಡ್ಲಿಕ್ಕೆ. ಮಾರ್ಚ್ ತಿಂಗಳ ಇಪ್ಪತ್ತನೇ ತಾರೀಕಿನ ದಿವಸ, ಹತ್ತೊಂಬತ್ತನೇ ತಾರೀಕಿನ ದಿವಸ ಒಂದು ದೊಡ್ಡ ಸಮಾವೇಶ ಮಾಡಬೇಕಾಗಿತ್ತು. ಮಹಾಟ್ ನಗರದೊಳಗ, ಮಹಾರಾಷ್ಟ್ರದ ಮಹಾಟ್ ನಗರದಲ್ಲಿ ಒಂದು ಸಭೆ ಮಾಡಬೇಕಾಗಿತ್ತು. ಎಲ್ಲ ಪರ್ಮಿಷನ್ ತಗೊಂಡಿರ್ತಾರೆ, ಪೊಲೀಸ್ ಇಲಾಖೆ ಪರ್ಮಿಷನ್ ತಗೊಂಡಿರ್ತಾರೆ, ನಗರಸಭೆಯ ಪರ್ಮಿಷನ್ ಆಗಿರ್ತದೆ, ಕೋರ್ಟ್ ಪರ್ಮಿಷನ್ ಆಗಿರ್ತದೆ. ನೋಡಿ ನಮ್ಮ ಪರಿಸ್ಥಿತಿ ಅಂತದೈತಿ, ನೀರಿಡಕ್ಕಾದ್ರೆ ಇನ್ನೊಬ್ರು ಎತ್ತಿ ನೀರು ಹಾಕ್ಬೇಕು ನಮಗೆ. ಅಂಬೇಡ್ಕರ್ ಅವರು ಆ ಚೌಡಾರ್ ಕೆರೆ ಏಕೀಕರಣ ಮಾಡ್ಬೇಕಂತಕ್ಕಂಥ ಹಿನ್ನೆಲೆ ಒಳಗ ಎಲ್ಲವನ್ನ ತಗೊಂಡು ಹತ್ತ ಆ ಮಾರ್ಚ್ ಹತ್ತೊಂಬತ್ತನೇ ತಾರೀಕಿನ ದಿವಸ ಅವ್ರು ಏನು ಸಭೆ ಮಾಡ್ಬೇಕಂತಾರ ಯಾರು ಜಾಗ ಕೊಡುದಿಲ್ಲ, ಸವರ್ಣೀಯರು ಊಟ ಕೊಡುದಿಲ್ಲ. ಯಾಕೆ? ಒಬ್ಬ ಅಸ್ಪೃಶ್ಯರನ್ನ ಕೆರೆ ಏಕೀಕರಣ ಮಾಡುವಾಗ ಬಾಬಾ ಸಾಹೇಬ್ರು ಹೊಂಟಾರ, ಅವ್ರು ನಾವು ಅದು ವಿರೋಧಿಗಳು. ಅವರು ಅವತ್ತಿನ ಕಾಲದಲ್ಲಿ ಸಹಾಯ ಮಾಡೋದವರು ಮಾಡಿದ್ದವರು ಬೇರೆ ಯಾರೂ ಅಲ್ಲ, ಅಲ್ಪಸಂಖ್ಯಾತ ಬಂದಾಗಿರ್ತಕ್ಕಂಥ ಅವತ್ತಿನ ಕಾಲದಲ್ಲಿ ಒಬ್ರು ಒಬ್ರು ಮುಸ್ಲಿಮ್ಸ್ ಬಂಧುಗಳು ಎರಡು ಎಕರೆ ಜಮೀನು ಕೊಡ್ತಾರೆ, ಕಾರ್ಯಕ್ರಮ ಮಾಡಿರ್ತಾರೆ.